ಸ್ವಚ್ಛ ಕೊಡಗು ಸುಂದರ ಕೊಡಗು ಪರಿಕಲ್ಪನೆಯಡಿ ಇತ್ತೀಚೆಗಷ್ಟೇ ಇಡೀ ಕೊಡಗು ಜಿಲ್ಲೆ ಸ್ವಚ್ಛಂದವಾಗಿದೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಸೇರಿ ರಸ್ತೆ ಬದಿಯ ಕಸ ಹೆಕ್ಕಿ ಸ್ವಚ್ಛಗೊಳಿಸಿದ್ದಾರೆ. ಹೀಗಿದ್ದಾಗ ಎಲ್ಲಿಂದಲೋ ಬಂದ ಪ್ರವಾಸಿಗರು ಕಣ್ಣೆದುರೇ ರಸ್ತೆಗೆ ಕಸ ಎಸೆದರೆ ಪಿತ್ತ ನೆತ್ತಿಗೇರೋದು ಗ್ಯಾರಂಟಿ. ಪ್ರಸಿದ್ಧ ಪ್ರವಾಸಿ ತಾಣ ಅಬ್ಬಿಫಾಲ್ಸ್ ಮಾಂದಲಪಟ್ಟಿ ನೋಡಲೆಂದು ಬಸ್ನಲ್ಲಿ ಬಂದಿದ್ದ ಪ್ರವಾಸಿಗರು ಅಲ್ಲಿಂದ ಹಿಂತಿರುಗುವಾಗ ತಾವು ತಿಂದು ಕುಡಿದ ಬಾಟಲ್, ಪ್ಲಾಸ್ಟಿಕ್ಗಳನ್ನು ನೇರ ಬಸ್ಸಿನಿಂದ ಹೊರಕ್ಕೆ ಎಸೆದಿದ್ದಾರೆ. ಬಸ್ನ ಹಿಂಭಾಗದಲ್ಲಿ ಬೈಕ್ನಲ್ಲಿ ಚಲಿಸುತ್ತಿದ್ದ ದೇವಸ್ತೂರು ಗ್ರಾಮದ ಹರೀಶ್ ಚಂಗಪ್ಪ ಪ್ರವಾಸಿಗರ ಈ ಕೃತ್ಯಕ್ಕೆ ಕೋಪಗೊಂಡರು. ತಕ್ಷಣ ಬಸ್ಸನ್ನು ಅಡ್ಡಗಟ್ಟಿದ ಅವರು ಪ್ರವಾಸಿಗರನ್ನ ತರಾಟೆಗೆ ತೆಗೆದುಕೊಂಡರು. ಅವರಿಂದಲೇ ಕಸವನ್ನೆಲ್ಲ ಹೆಕ್ಕಿಸಿ ಬಸ್ಗೆ ತುಂಬಿಸಿ ಕಳಿಸಿದ್ರು. ಈ ವೇಳೆ ಮಾತನಾಡಿದ ಹರೀಶ್ ಚಂಗಪ್ಪ, ಕೊಡಗು ಕಸ ಎಸೆಯುವ ಜಾಗವಲ್ಲ, ಇಲ್ಲಿನ ಸುಂದರ ಪರಿಸರವನ್ನು ಹಾಳು ಮಾಡದೆ ಕಸವನ್ನು ಡಸ್ಟ್ಬಿನ್ನಿಗೆ ಹಾಕುವಂತೆ ಮನವಿ ಮಾಡಿದ್ದಾರೆ.
ಈ ಅಬ್ಬಿ ಫಾಲ್ಸ್ಗೆ ಹೋದ ಟೂರಿಸ್ಟ್ಗಳು ಒಂದು ಬಸ್ಸಲ್ಲಿ ಬರ್ತಿರ್ಬೇಕಾದ್ರೆ ನಾನು ಬೈಕಲ್ಲಿ ಹಿಂದ್ಗಡೆ ಬರ್ತಾ ಇದ್ದೆ. ಕಸ, ಪ್ಲಾಸ್ಟಿಕ್ಕು ಮತ್ತು ಜ್ಯೂಸ್ ಬಾಟ್ಲ್ಗಳನ್ನೆಲ್ಲ ಎಸ್ದು ಹೋಗ್ತಾಯಿದ್ರು. ಅದನ್ನು ನಾನೇನು ಮಾಡಿದೆ, ನಾನು ನೋಡಿದೆ, ಅವ್ರನ್ನ ನಿಲ್ಲಿಸ್ಬಿಟ್ಟು ಅವ್ರನ್ನ ಹೆರಗಿಸಿ ಅವ್ರ ಜೊತೆ ಕಳಿಸಿದ್ದೀನಿ. ನಾನು ಹರೀಶ್ ಚಂಗಪ್ಪ ಅಂತ, ಇಲ್ಲಿ ನಾವು ಲೋಕಲ್ ದೇವಸ್ಥಾನವರು. ಈ ಥರ ನಾನು ಹೇಳ್ತಾ ಇದ್ದೀನಿ ಏನಂತ ಹೇಳಿದ್ರೆ, ಪ್ರವಾಸಿಗರಿಗೆ ಹೇಳ್ತೇನೆ, ಚೆನ್ನಾಗಿ ಬನ್ನಿ ನೋಡಿ, ಚೆನ್ನಾಗಿದೆ ಕೊಡಗು, ಇಷ್ಟು ನೀಟಾಗಿದೆ. ನಾವು ಮೊನ್ನೆ ತಾನೇ ನಾವೆಲ್ಲ ಕ್ಲೀನ್ ಮಾಡಿದ್ವಿ ಎಲ್ಲ ಸೇರಿಕೊಂಡು 15 ತಾರೀಕಿಗೆ. ಪುನಃ ಬಂದ್ಬಿಟ್ಟು ನೀವು 2 ದಿನ ಕಳೆದ ಮೇಲೆ ಈ ಥರ ಬಂದು ಕಸ ಹಾಕೊಂಡು ಹೋದರೆ ಇದು ಕೊಡಗು ನಿಮ್ಮ ಕಸ ಎಸಲಿಕ್ಕಿರೋ ಜಾಗ ಅಲ್ಲ ಇದು. ಯಾವುದೇ ಕಾರಣಕ್ಕೂ ಕಸ ಎಸಬೇಡಿ. ಪ್ರವಾಸಿಗರಿಗೆ ಹೇಳ್ತಾ ಇದ್ದೀನಿ, ಇನ್ನು ಮುಂದಕ್ಕೆ ಕಸ ಎಸಬೇಡಿ. ನೀವು ಒಂದು ಡಸ್ಟ್ಬಿನ್ ಇಟ್ಕೊಳ್ಳಿ, ಅದರಲ್ಲಿ ಎಲ್ಲಾದರೂ ಹೋಗಿ ಇರುತ್ತೆ, ಅಲ್ಲಿ ಎಲ್ಲಾದರೂ ಕಸ ಹಾಕೋ ಜಾಗ ಇರುತ್ತೆ, ಅಲ್ಲಿ ಹಾಕಿ ಹೋಗಿ. ನಿಜವಾಗ್ಲೂ ಇದನ್ನು ಎಲ್ರಿಗೂ ರಿಕ್ವೆಸ್ಟ್ ನಾನು.
ಕೊಡಗಿನವರು ಇಲ್ಲಿನ ಪರಿಸರವನ್ನು ಎಷ್ಟೇ ಶುಚಿಯಾಗಿಟ್ಟುಕೊಳ್ಳಲು ಪ್ರಯತ್ನಿಸಿದರೂ ಹೊರಗಿನಿಂದ ಬರುವ ಕೆಲ ಅನಾಗರಿಕ ಮಂದಿ ಎಲ್ಲೆಂದರಲ್ಲಿ ಕಸ, ತ್ಯಾಜ್ಯ ಎಸೆದು ವಾತಾವರಣವನ್ನು ಹಾಳುಗೆಡವುತ್ತಿರುವುದು ದುರಂತವೇ ಸರಿ.